ಇಷ್ಟೇ ಎತ್ತರ ಬರ್ತಿತ್ತು. ನೋಡಿ ಈ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಿಂದೆ ಕಾಳುಮೆಣಸಿನ ಗಿಡ ನೆಡೋದ್ರ ಬಗ್ಗೆ ಎಲ್ಲ ನಿಮಗೆ ಕ್ಲೀನಾಗಿ ತಿಳಿಸಿದ್ದೆ. ಇವತ್ತು ಕಾಳುಮೆಣಸಿನ ಗಿಡ ನೆಟ್ಟು ಗಿಡಗಳನ್ನ ಹೇಗೆ ಅಡಿಕೆ ಮರಗಳಿಗೆ ಕಟ್ಟಾಕಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಮತ್ತು ಅದು ಕುಡಿ ಚಿವುಟ ಸಹ ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ಬನ್ನಿ, ಹಾಗಾದರೆ ಕಾಳುಮೆಣಸಿಗೆಲ್ಲ ಹೇಗೆ ಕಟ್ಟಾಕ್ತಾ ಇದ್ದೀವಿ ಅದ್ರ ಬಗ್ಗೆ ತೋರಿಸ್ತೀನಿ. ನೋಡಿ, ಹಾಗೆ ಇಲ್ಲಿ ದರ್ಗುಡ್ಸಿದ್ದಾರೆ. ದರ್ಗಂದ್ರೆ ಇದೇನು ಭಾರಿ ಒಳ್ಳೆ ಮರದ್ದೇನು ದರ್ಗಲ್ಲ ಇದು. ಇದು ನೋಡಿ ನೀವು ಅಕೇಶಿಯ ಗಿಡದ್ದು. ಇಲ್ಲಿ ಪ್ರತಿ ವರ್ಷ ಇದು ದರ್ಗುಡ್ಸಿ ಮಳೆಗಾಲದಲ್ಲಿ ಇರ ಅಕೇಶಿಯ ಗಿಡದ ದರ್ಗು ಬೇರೆ. ಸ್ನೇಹಿತರೆ, ನಿಮಗೆ ಗೊತ್ತು ಅಕೇಶಿಯ ಗಿಡದ ದರ್ಗೇನು ಅಂಥದ್ದು ಭಾರಿ ಒಳ್ಳೇದಲ್ಲ. ಏನಂದರೆ ಕೆಲವು ಕಡೆ ಈಗ ದರ್ಗ್ ಸಿಗದೆ ಇದ್ದಿದ್ದಕ್ಕೆ ಯಾವುದಾದ್ರೂ ಆಯಿತು ಅಂತ ಗುಡ್ಸ್ಕೊಂಡು ಹೋಗ್ತಾರೆ. ಇದು ಸ್ವಲ್ಪ ಗುಡಿಸ್ಲಿಕ್ಕೂ ಸುಲಭ ಇರುತ್ತೆ. ಬುಡದಲ್ಲೆಲ್ಲ ತುಂಬ ಗಿಡಗಳೆಲ್ಲ ಹುಟ್ಟಿರೋದಿಲ್ಲ, ಹಾಗಾಗಿ ಗುಡಿಸ್ಲಿಕ್ಕೂ ಈಸಿ ಆಗುತ್ತೆ ಅಂತ ಇದನ್ನೇ ಗುಡಿಸ್ತಾರೆ. ಇದು ಮಾತ್ರ ಕರಗ್ಲಿಕ್ಕೂ ಸುಮಾರು ಟೈಮ್ ಬೇಕಿದು. ನಾವು ದನಗಳ ಕಾಲಡಿಗಡೆ ಕೊಟ್ಟಿಗೆಗೆಲ್ಲ ಹಾಕಿದಾಗ ಸ್ವಲ್ಪ ಕರಗ್ಲಿಕ್ಕೆ ಟೈಮ್ ಬೇಕು. ಬೇರೆ ಸೊಪ್ಪಿನ ಹಾಗೆ ಅಥವಾ ದರ್ಗಿನ ಹಾಗೆ ಬೇಗ ಕರಗೋದಿಲ್ಲ. ನಾವೇನು ಈ ದರ್ಗನ್ನೆಲ್ಲ ಯೂಸ್ ಮಾಡಿ ಗೊಬ್ಬರ ಎಲ್ಲ ಮಾಡ್ತಾ ಇಲ್ಲ, ಹಾಗಾಗಿ ಬೇರೆಯವ್ರು ಗುಡ್ಸ್ಕೊಂಡು ಹೋಗ್ತಿದ್ದಾರೆ. ಸ್ನೇಹಿತರೆ, ಏನಪ್ಪ ಅಂದರೆ ಮೊನ್ನೆ ಎಲ್ಲ ಒಳ್ಳೆ ರೀತಿ ಮಳೆ ಬಂದಿದೆ. ಸುಮಾರು ಒಂದು ನಾಲ್ಕು ಮಳೆ ಆಯಿತು ಈ ಪ್ಲೇಸಿಗೆ. ಅದರಲ್ಲೂ ಎರಡು ದಿವಸದ ಹಿಂದೆ ಒಂದು ಮಳೆ ಬಂತು, ಒಳ್ಳೆ ಮಳೆ ಬಂತು ರಾತ್ರಿ ಒಂದು ಹನ್ನೊಂದು ಗಂಟೆ ಮೇಲೆ. ಅಂದರೆ ಈ ಹಾಳೆಗಳಲ್ಲೆಲ್ಲ ನೀರು ನಿಂತ್ಕೊಂಡು ಸೊಳ್ಳೆಗಳು ಸಿಕ್ಕಾಪಟ್ಟೆ ಸೊಳ್ಳೆಗಳಾಗುತ್ತೆ. ತೋಟಕ್ಕೆ ಬಂದರೆ ಸಾಕು, ಎಲ್ಲ ಕಚ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಮಳೆ ಬೀಳೋವರೆಗಂತ ಸಮಸ್ಯೆ ಇರಲ್ಲ. ನಾವು ಸ್ಪ್ರಿಂಕ್ಲರಲ್ಲಿ ನೀರು ಹೊಡೆದಾಗಲೂ ಅಷ್ಟು ಇದಾಗಲ್ಲ. ಮಳೆ ಬಂದ ತಕ್ಷಣ ಸ್ವಲ್ಪ ಜಾಸ್ತಿ ಸೊಳ್ಳೆಗಳಾಗೋದು. ನಮ್ಮ ತೋಟದಲ್ಲಿ ಸ್ವಲ್ಪ ನವಿಲುಗಳೆಲ್ಲ ಜಾಸ್ತಿ ಇರುತ್ತೆ. ಸ್ನೇಹಿತರೆ ನೋಡಿ, ಹಿಂಗಾರ ಎಲ್ಲ ಬಂದಿದೆ. ಒಂದು ಮೂರು ಹಿಂಗಾರ, ನಾಲ್ಕು ಹಿಂಗಾರ ಈ ಟೈಪ್ ಬಂದಿದೆ. ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳು ಟೈಮ್ ಇದೆ. ಅಷ್ಟರಲ್ಲಿ ಇನ್ನೂ ಒಂದು ಎರಡೆರಡು ಹಿಂಗಾರ ಆರಾಮಲ್ಲಿ ಹೊಡೆಯುತ್ತೆ. ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೇನೆ. ಸ್ನೇಹಿತರೆ ನೋಡಿ, ಕಾಳುಮೆಣಸಿನ ಗಿಡ ಎಲ್ಲ ನೆಟ್ಟಿದ್ದು ನೋಡಿ ಇಷ್ಟೇ ಎತ್ತರ ಆಗಿದೆ. ಆಲ್ರೆಡಿ ಇನ್ನೂ ಎತ್ತರ ಆಗಬೇಕಿತ್ತು. ನಾವು ಏನು ಮಾಡಿದ್ವಿ ಅಂದರೆ, ಬೇಸಾಯ ಮಾಡೋ ಟೈಮಲ್ಲಿ ನಾವು ತೋಟದಲ್ಲಿ ಇರಲಿಲ್ಲ, ಸ್ವಲ್ಪ ಹೊರಗಡೆ ಇದ್ವಿ. ಅವ್ರಿಗೆ ಬೇಸಾಯ ವಹಿಸ್ಕೊಟ್ಟಿದ್ವಿ. ಆ ಟೈಮಲ್ಲಿ ಏನು ಮಾಡಿದರು ಅಂದರೆ, ಅವರು ಗೇಟೆಲ್ಲ ತೆಗೆದು ಹಾಕೊಂಡು ಬೇಸಾಯ ಮಾಡಿದರು. ಆ ಟೈಮಲ್ಲಿ ದನ ಸ್ವಲ್ಪ ತೋಟದೊಳಗೆ ಬರುವ ರೂಢಿ ಮಾಡ್ಕೊಳ್ತು. ಆ ನಂತರ ಒಂದು ಎರಡು ದಿವಸ ಅದನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಯಿತು. ಆ ಟೈಮಲ್ಲಿ ಹೊಸದಾಗಿ ನೆಟ್ಟ ಕಾಳುಮೆಣಸಿನ ಗಿಡನೆಲ್ಲ ಈ ದನಗಳೆಲ್ಲ ಸ್ವಲ್ಪ ಎಲೆಗಳೆಲ್ಲ ತಿಂದು ಈಗ ಅದ್ರ ನಂತರ ಮತ್ತೆ ಹೊಸದಾಗಿ ಚಿಗುರು ಬಂದಿದೆ. ಮತ್ತೆ ಸ್ನೇಹಿತರೆ, ನಾವು ಒಂದು ಐನೂರು ಕಾಳುಮೆಣಸು ನೆಟ್ಟಿದ್ವಿ. ಐನೂರು ಕಾಳುಮೆಣಸಲ್ಲಿ ಒಂದು ನೂರು ಗಿಡ ಸತ್ತೋಯ್ತು. ನಾವು ನೆಟ್ಟಿರೋದು ಸ್ವಲ್ಪ ಲೇಟ್ ಆಯಿತು, ಮಳೆ ಎಂಡಿಂಗಲ್ಲಿ ನೆಟ್ಟಿದ್ದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇನ್ನೊಂದು ನಾನ್ನೂರು ಗಿಡ ಉಳ್ಕೊಂಡಿತ್ತು. ನಾನ್ನೂರು ಗಿಡದಲ್ಲಿ ಒಂದು ನೂರು ನೂರೈವತ್ತು ಗಿಡ ಬೇಸಾಯ ಮಾಡೋಷ್ಟೊತ್ತಿಗೆ ಎಲ್ಲ ಸಾಯಿಸ್ಬಿಟ್ಟಿದ್ದಾರೆ. ಎಲ್ಲಾದ್ರ ಮೇಲ್ಗಡೆ ಮಣ್ಣು ಹಾಕಿ ಅಥವಾ ಈ ಬುಡ ಬಿಡಿಸುವಾಗ ಅದನ್ನು ಕಿತ್ತು ಬಿಸಾಕಿದ್ದಾರೆ. ನೋಡಿ, ಕಾಫಿ ಗಿಡ ಎಲ್ಲ ಕಸಿ ಮಾಡಿರೋದು ಚೆನ್ನಾಗಾಗಿದೆ. ಈ ಸಲ ಸ್ವಲ್ಪ ನೀಟಾಗಿ ಕಸಿಯಾಗಿದೆ. ಒಂದು ಎರಡು ವರ್ಷ ಕ್ಲೀನಾಗಿ ಕಸಿ ಮಾಡಿಕೊಂಡ್ರೆ ಆನಂತರ ಮತ್ತೊಂಚೂರು ವ್ಯತ್ಯಾಸ ಆದರೂ ನಡೆಯುತ್ತೆ. ಸ್ಟಾರ್ಟಿಂಗ್ ಒಂದು ಎರಡು ವರ್ಷ ಕ್ಲೀನಾಗಿ ಟಾಪ್ ಕಟ್ ಮಾಡ್ಕೊಂಡು ಕಸಿ ಮಾಡಬೇಕು. ನೋಡಿ, ಇಲ್ಲೊಂದು ಗಿಡ ಇದೆ. ಇದೆಲ್ಲ ಇನ್ನೊಂದು ಸ್ವಲ್ಪ ಎತ್ತರ ಆಗಬೇಕು, ಅವಾಗ ಕಟ್ ಕ್ಲೀನಾಗಿ ಕಟ್ ಹಾಕ್ಬೋದು. ಇದು ನೋಡಿ ಕಟ್ ಹಾಕ್ಬೋದು. ಇದು ಫುಲ್ ದನ ತಿನ್ಕೊಂಡೋಗಿತ್ತು, ಇದರಲ್ಲಿ ಏನು ಕುಡಿ ಇರಲಿಲ್ಲ. ಇದು ಹೊಸದಾಗಿ ಕುಡಿ ಬಂದಿರೋದು, ಇಲ್ಲಿಂದ ಇಲ್ಲಿಂದ ಹೊಸದಾಗಿ ಕುಡಿ ಬಂದಿದೆ. ಫುಲ್ಲು ದನ ತಿನ್ಕೊಂಡೋಗಿತ್ತು. ಇದನ್ನು ನಾವು ಹೀಗೆ ಹಿಡಿದು ಕಟ್ ಹಾಕ್ತೀನಿ. ಇಲ್ಲಿ ಕಟ್ ಹಾಕಿದ ನಂತರ ಇನ್ನೊಂದು ಅರ್ಧ ಅಡಿ ಎತ್ತರ ಹೋದ ತಕ್ಷಣ ನಾವು ಇಲ್ಲಿ ಕುಡಿ ನಾವು ಇಲ್ಲಿ ಕಟ್ ಮಾಡ್ತೀವಿ. ಈ ಕುಡಿ ನಾವು ಇಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ, ಇದರಲ್ಲಿ ಮತ್ತೆ ಇಲ್ಲಿ ಡಿವೈಡ್ ಆಗಿ ನಿಮಗೆ ಡಿವೈಡ್ ಆಗಿ ಚಿಗುರುಗಳು ಹೊರಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಅಥವಾ ಎರಡು ಮೂರು ಚಿಗುರುಗಳು ಇಲ್ಲಿ ಹೊರಡುತ್ತೆ. ಆವಾಗ ಗಿಡಗಳು ಸ್ವಲ್ಪ ಅಗ್ಲವಾಗಿ ಬೆಳೆಯುತ್ತೆ. ಇದೊಂದು ಗಿಡ ಮಾತ್ರ ಸ್ವಲ್ಪ ಎತ್ತರ ಎತ್ತರ ಬೆಳೆಯುತ್ತೆ, ಮೈಗೆಲ್ಲ ಚುಂಗ್ ಅಂಟ್ಕೊಳತ್ತೆ ಇದು. ನೋಡಿ, ಇಷ್ಟೇ ಹತ್ರ ಬಂದಿದೆ. ಇಷ್ಟೇ ಹತ್ರ ಬಂದಮೇಲೆ ನಾವು ಇಲ್ಲಿ ಕುಡಿನ ಚಿವುಟ್ ಬಿಡ್ತೀವಿ. ಇದು ಆಲ್ರೆಡಿ ಕುಡಿ ಚಿವುಟಿ ಮತ್ತೆ ಎರಡು ಕುಡಿಗಳು ಬಂದಿದೆ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿಗೆ ಕುಡಿ ಚಿವುಟಿದ್ದೆ ನೋಡಿ, ಈ ಪ್ಲೇಸಿಗೆ ಕುಡಿ ಚಿವುಟಿ ಅಲ್ಲಿಂದ ನೋಡಿ ಎಷ್ಟು ಕ ಇದಾಗಿದೆ ಅಂತ. ಅಲ್ಲಿ ಕುಡಿ ಚಿವುಟಿದ ಮೇಲೆ ಇಲ್ಲಿಂದ ಎರಡು ಕುಡಿ ಹೊಸದಾಗಿ ಬಂದಿದೆ. ಮತ್ತು ಇದು ನೋಡಿ, ಈ ಪ್ಲೇಸಲ್ಲಿ ಇಲ್ಲಿ ಒಂದು ಕುಡಿ ಚಿವುಟಿದೆ. ಇಲ್ಲಿಂದ ಈಗ ಮತ್ತೆ ಚಿಗುರು ಬರುತ್ತೆ. ಅಲ್ಲಿಂದ ಒಂದು ಎರಡು ಚಿಗುರುಗಳು ಮತ್ತೆ ಇದಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದೇ ಚಿಗುರು ಮೇಲ್ವರೆಗೂ ಹೋಗುತ್ತೆ. ಆಗ ಗಿಡಗಳು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಗಿಡಗಳು ತುಂಬ ಎತ್ತರ ಹೋದ್ಮೇಲೆ ಅಗಲ ಬರುತ್ತೆ. ಕೆಳಗಡೆಯಿಂದನೇ ನಮಗೆ ಕ್ಲೀನಾಗಿ ಅಗಲ ಬರಬೇಕು. ನೋಡಿ, ನಾ ಈ ಪ್ಲೇಸಿಗೆ ಕಟ್ ಹಾಕಿದ್ದೀನಿ. ಈಗ ಸ್ಟಾರ್ಟಿಂಗ್ ನಾವು ಬಾಳೆ ಹಗ್ಗ ಅಥವಾ ಕತ್ತದ ಹಗ್ಗದಲ್ಲಿ ಕಟ್ಟೋದು ಬೆಟರು. ಏನಾಗುತ್ತೆ, ಪ್ಲಾಸ್ಟಿಕ್ ಹಗ್ಗದಲ್ಲಿ ಕಟ್ಟಿದಾಗ ಇದು ಗಿಡಗಳು ಬೇಗ ಬೆಳೆದಾಗ ಬುಡ ದಪ್ಪ ಆಗ್ತಾ ಹೋಗುತ್ತೆ. ಆವಾಗ ಪ್ಲಾಸ್ಟಿಕ್ ಹಗ್ಗದಲ್ಲಿ ಕಟ್ಟಿದಾಗ ಸ್ವಲ್ಪ ಟೈಟ್ ಆಗುತ್ತೆ. ಅದೇ ನಾವು ಬಾಳೆ ಹಗ್ಗ ಅಥವಾ ಕತ್ತದ ಹಗ್ಗ ಕಟ್ಟಿದಾಗ ಅದು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಅದು ಕುಂಬಾಗಿ ಹೋಗುತ್ತೆ. ಒಂದು ವರ್ಷದ ನಂತರ ನಾವು ಇದನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ಬೇರೆ ಹಗ್ಗದಲ್ಲಿ ಕಟ್ಟಬೇಕು. ಮತ್ತೆ ದನಗಳು ತಿನ್ಕೊಂಡು ಹೋಗಿಲ್ಲ ಅಂದರೆ ಎಲ್ಲ ಗಿಡಗಳು ಇಷ್ಟೇ ಹತ್ರ ಬರ್ತಿತ್ತು. ನೋಡಿ, ಈ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ಒಂದು ಒಂದು ಸ್ವಲ್ಪ ಗಿಡ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಗಿಡಗಳು ಈ ರೀತಿ ಬಂದಿದೆ. ಕಾಳುಮೆಣಸಿನ ಗಿಡ ಸ್ವಲ್ಪ ಸಣ್ಣ ಇರುವಾಗ ನಾವು ಬುಡದಲ್ಲಿ ಸ್ವಲ್ಪ ಬೇರೆ ಕಾಳುಗಳನ್ನೆಲ್ಲ ತಕ್ಕೊಬೇಕಾಗತ್ತೆ. ನಾವು ಬೇರೆ ಬೀಳುಗಳೆಲ್ಲ ಇದ್ರ ಮೇಲೆ ಹೋದರೆ ಏನಾಗುತ್ತೆ ಅಂದರೆ ಗೊತ್ತಾಗೋದಿಲ್ಲ, ಕಾಳುಮೆಣಸಿನ ಗಿಡಗಳು ಎಲ್ಲಿದೆ ಅಂತ ಗೊತ್ತಾಗೋದಿಲ್ಲ. ಬೀಳುಗಳೆಲ್ಲ ಇದ್ರ ಸಪೋರ್ಟ್ ತಗೊಂಡು ಇದ್ರ ಮೇಲೆ ಎಲ್ಲ ಸುತ್ಕೊಂಡ್ಬಿಡುತ್ತೆ ಬೀಳು. ಅವಾಗ ನಾವು ಬಳ್ಳಿಗಳನ್ನ ಎಳೆದಾಗ ಈ ಕಾಳುಮೆಣಸಿನ ಗಿಡಕ್ಕೂ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ.
ನೋಡಿ, ಈ ರೀತಿ ಬಳ್ಳಿ ಗಿಡಗಳೆಲ್ಲ ಇವೆಲ್ಲ ತೆಗಿಬೇಕು. ಸ್ನೇಹಿತರೆ ನೋಡಿ, ಈ ಗಿಡ ಸಹ ದನ ತಿನ್ಕೊಂಡು ಹೋಗಿರುವಂಥದ್ದು. ಈ ಗಿಡ ದನ ತಿನ್ಕೊಂಡು ಹೋಗಿದ್ಮೇಲೆ ನಾವು ಬುಡಕ್ಕೆ ತಿನ್ಕೊಂಡು ಹೋಗಿತ್ತು. ಆ ನಂತರ ಇದು ಕೌಲುಗಳು ಒಡೆದಿದೆ. ನಾವು ಸಿಂಪಲ್ ಆಗಿ ನೋಡ್ಬೇಕಾಗಿದ್ದು ಕುಡಿ ಚಿವುಟದಾಗ ಎಷ್ಟು ಹರೆಗಳು ಓಪನ್ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಎಷ್ಟು ಕುಡಿ ಓಪನ್ ಆಗಿದೆ ಅಂದರೆ ಬುಡಕ್ಕೆ ತಿನ್ಕೊಂಡು ಹೋಗಿತ್ತು. ಆ ನಂತರ ಸುಮಾರು ಒಂದು ಐದಾರು ಕುಡಿಗಳು ಬುಡದಲ್ಲೇ ಓಪನ್ ಆಗಿದೆ. ಸ್ನೇಹಿತರೆ, ಇದೇ ಕುಡಿಗಳು ಯಾವಾಗ ಓಪನ್ ಆಗಬೇಕು ಅಂದರೆ ಸಾಧಾರಣವಾಗಿ ಮರಕ್ಕೆ ಒಂದು ಅರ್ಧ ಅಡಿ, ಮುಕ್ಕಾಲು ಅಡಿ ಅಥವಾ ಒಂದಡಿ ಹಬ್ಬಿದ ಮೇಲೆ ಈ ರೀತಿ ಕುಡಿಗಳು ಓಪನ್ ಆದರೆ ಮರಕ್ಕೆ ಕ್ಲೀನಾಗಿ ಟಚ್ ಆಗಿ ಹೋಗುತ್ತೆ. ಇದೀಗ ಬುಡದಲ್ಲೇ ಓಪನ್ ಆಗಿದೆ, ತೊಂದರೆ ಇಲ್ಲ. ಸ್ವಲ್ಪ ಮೇಲ್ ಬಂದ ಮೇಲೆ ಹಿಡಿದು ಕ್ಲೀನಾಗಿ ಕಟ್ಟಬೇಕಾಗತ್ತೆ. ಹಾಗಂತ ಎಲ್ಲದೂ ಬುಡದಲ್ಲೇ ಇದು ಮಾಡಬೇಡಿ, ಕಟ್ ಮಾಡಬೇಡಿ. ಮರಕ್ಕೆ ಹಬ್ಬಿದ ಒಂದಡಿ ಅಥವಾ ಒಂದೂವರೆ ಅಡಿ ನಂತರ ಕಟ್ ಮಾಡಬೇಕು. ಸಾಧಾ ಸಾಧಾರಣವಾಗಿ ಎಲ್ಲರೂ ಹೇಳೋದು ಏನಪ್ಪ ಅಂದರೆ ಮೂರಡಿ ಆರಡಿ ಹೀಗೆ ಮೂರಡಿಗೆ ಒಂದೊಂದು ಸ್ಟೆಪ್ ಮಾಡ್ಕೊಳ್ಳಿ ಅಂತ ಹೇಳೋದು. ನಮಗೆ ಹೇಗೆ ಅನುಕೂಲ ಆಗುತ್ತೆ ನೋಡಿ ನಾವು ಮಾಡ್ಕೊಳ್ಬೋದು, ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ತೊಂದರೆ ಇಲ್ಲ. ಸ್ನೇಹಿತರೆ, ಕಳೆ ನೋಡಿ ಎಷ್ಟು ಬಂದಿದೆ ಅಂತ. ಆಲ್ರೆಡಿ ಕಳೆ ಎಲ್ಲ ಮತ್ತೆ ಚಿಗುರಿ ಆಗಿದೆ ನೋಡಿ. ಇದೊಂದು ಗಿಡ, ಇದಿನ್ನು ಸ್ವಲ್ಪ ಟೈಮ್ ಬಿಟ್ಟರೆ ಬೆಳೆದು ಅಲ್ಲೇ ಕಾಯಿ ಆಗಿಬಿಡುತ್ತೆ. ಆನಂತರ ಎಲ್ಲ ಬೀಜ ಉದುರಿಸುತ್ತೆ, ಮತ್ತೊಂದಷ್ಟು ಗಿಡ ಆಗುತ್ತೆ. ಆದರೆ ಇದೆಲ್ಲ ಏನು ನಮಗೇನು ಸಮಸ್ಯೆ ಇಲ್ಲ, ಈ ಗಿಡಗಳನ್ನೆಲ್ಲ ತೆಗಿಯೋದು. ನಮಗೆ ಅರಿಶಿಣವು ಒಂದೇ ಸಮಸ್ಯೆ, ಇದೆಲ್ಲ ಮಾಮೂಲಿ ಕಳೆ ಅಷ್ಟೇ, ಇವೆಲ್ಲ ಇರುತ್ತೆ ತೋಟದಲ್ಲಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ವೀಕ್ಷಕರೇ.